ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಾಲಾ ಬರಕಾತು. ಒಬ್ಬ ವ್ಯಕ್ತಿಯು ದಾರಿಯಲ್ಲಿ ನಡೆಯುತ್ತಿರುವಾಗ ಮುಳ್ಳು ಕಲ್ಲುಗಳನ್ನು ಕಂಡರೆ ಅದನ್ನು ಬದಿಗೆ ಸರಿಸುವುದು ಪುಣ್ಯದ ಕಾರ್ಯವಾಗಿದೆ. ಯಾವುದೇ ಜೀವಿಗೆ ನೀವು ಸಲ್ಲಿಸುವ ಸೇವೆಗೆ ಅಲ್ಲಾಹನ ನಾಮದಿಂದ ಪ್ರತಿಫಲ ಸಿಗುತ್ತದೆ. ನಾಳೆ ಪ್ರಳಯವಾಗುವುದೆಂದು ನೀವು ತಿಳಿದಿದ್ದರೂ ಕೂಡ ಇಂದು ಒಂದು ಸಸಿಯನ್ನು ನೆಡಿರಿ. ನಿಮ್ಮ ಸಂಪತ್ತಿನ ಮೇಲಿನ ಜಕಾತನ್ನು ಬಡವರಿಗೆ ನೀಡಿರಿ. ಕುಸ್ತಿಯಲ್ಲಿ ಪರಿಣಿತನಾದವನು ನಿಜವಾದ ಶಕ್ತಿಶಾಲಿಯಲ್ಲ, ಬದಲಿಗೆ ತನಗೆ ಕೋಪ ಬಂದಾಗ ತನ್ನ ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವವನೇ ನಿಜವಾದ ಶಕ್ತಿಶಾಲಿ. ವ್ಯಭಿಚಾರದ ಸನಿಹ ಸುಳಿಯಬಾರದು ಎಂಬ ಸರ್ವಶ್ರೇಷ್ಠ ಸಂದೇಶವನ್ನು ನಮಗೆ ತಿಳಿಸಿದ್ದಾರೆ. ವ್ಯಭಿಚಾರ ಎಲ್ಲೆಲ್ಲೋ ತುಂಬಿಕೊಂಡು ಜಗತ್ತೇ ವೇಶ್ಯಾಲಯವಾಗಿ ಮಾರ್ಪಡುತ್ತಿರುವಾಗ, ಅದಕ್ಕೆ ಎಲ್ಲರಿಂದಲೂ ಕುಮ್ಮಕ್ಕು ಸಿಗುತ್ತಿರುವ ಪ್ರಸ್ತುತ ವೇಳೆಯಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಂದೇಶಗಳಿಗೆ ನಾವು ಮರಳಬೇಕಾಗಿದೆ. ವ್ಯಭಿಚಾರ ಅತ್ಯಂತ ಕೆಟ್ಟದಾಗಿದೆ, ಅದು ನಿಕೃಷ್ಟ ದಾರಿಯಾಗಿದೆ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕುರ್ಆನಿನ ಮೂಲಕ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅನ್ಯ ಸ್ತ್ರೀ ಪುರುಷರ ಸಂಪರ್ಕದಿಂದ ಏಡ್ಸ್ನಂತಹ ಮಹಾಮಾರಿ ರೋಗಗಳು ಬಂದು ಜಗತ್ತೇ ವಿನಾಶದತ್ತ ವಾಲುತ್ತಿರುವಾಗ ಪ್ರಸ್ತುತ ಕಾಲದಲ್ಲಿ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಂದೇಶಗಳನ್ನು ಸ್ವೀಕರಿಸುವುದಲ್ಲದೆ ನಮಗೆ ಬೇರೆ ದಾರಿ ಇಲ್ಲ. ಜನರನ್ನು ಅರಿದು ಕುಡಿಯುವ ಬಡ್ಡಿ ವ್ಯವಹಾರದಿಂದ ದೂರವಿರಿ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮ್ಮೊಂದಿಗೆ ಕಲ್ಪಿಸಿದ್ದಾರೆ. ಅಕ್ರಮ, ಕೊಲೆ, ಕೊಳ್ಳೆ, ದರೋಡೆಗಳನ್ನು ನಡೆಸಬಾರದೆಂದು ಎಲ್ಲೆಡೆಯೂ ಶಾಂತಿ, ಸಮಾಧಾನ, ಸಂಯಮದಿಂದ, ಸಹಬಾಳ್ವೆಯಿಂದ ಬಾಳಿರಿ ಎಂದು ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮ್ಮೊಂದಿಗೆ ಕಲ್ಪಿಸಿದ್ದಾರೆ. ಅನಾಥರನ್ನು, ನಿರ್ಗತಿಕರನ್ನು, ವಿಧವೆಯರನ್ನು ಕೈಬಿಡಬಾರದು ಎಂದು ಕೂಡ ನಮ್ಮೊಂದಿಗೆ ಕಲ್ಪಿಸಿದ್ದಾರೆ. ಅಳತೆ ತೂಕದಲ್ಲಿ ವಂಚನೆ ಮಾಡುವುದನ್ನು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಿಷೇಧಿಸಿದ್ದಾರೆ. ಬಡವರನ್ನು ಅವಗಣಿಸುವುದನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ವಿರೋಧಿಸಿದ್ದಾರೆ. ದಾರಿಯಲ್ಲಿರುವ ಕಸ, ಕಡ್ಡಿ, ಮುಳ್ಳುಗಳನ್ನು ನೀಗಿಸಬೇಕು ಎಂದು ಕೂಡ ನಮ್ಮಲ್ಲಿ ಸಾರಿದ್ದಾರೆ. ಮದ್ಯಪಾನದಂತಹ ಮಾದಕ ದ್ರವ್ಯಗಳಿಂದ ದೂರವಿರಬೇಕೆಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮಗೆ ಕಲ್ಪಿಸಿದ್ದಾರೆ. ಸಾವಿರದ ನಾಲ್ಕುನೂರು ವರ್ಷಗಳಿಗಿಂತ ಮುಂಚಿತವಾಗಿ ಮದ್ಯಪಾನದ ಗುಲಾಮರಾಗಿದ್ದ ಅಂದಿನ ಸಮುದಾಯವನ್ನು ಮದ್ಯಮುಕ್ತ ಸಮಾಜವನ್ನಾಗಿ ಮಾರ್ಪಡಿಸುವಲ್ಲಿ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಯಶಸ್ವಿಯಾದರು. ಅವರ ಆ ಸಂದೇಶವು ಪ್ರಸ್ತುತ ಈ ಸಮಯದಲ್ಲೂ ಅದು ಅನ್ವಯವಾಗುತ್ತದೆ. ಇಂದಿನ ಕಾಲದಲ್ಲಿ ಶಾಲಾ ಕಾಲೇಜುಗಳಲ್ಲಿ ಅತ್ಯಧಿಕವಾಗಿ ಲಾಭ ಲಭ್ಯವಿರುವಂತಹ ಮಾದಕ ದ್ರವ್ಯಗಳು ಸಣ್ಣ ರೂಪದ ಚಾಕೊಲೇಟುಗಳ ರೂಪದಲ್ಲೂ ಕೂಡ ನಮ್ಮಲ್ಲಿ ನಮಗೆ ಎಲ್ಲೆಡೆಯೂ ಸಿಗುತ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಂದೇಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಕಾರ್ಮಿಕರ ಬೆವರಾರುವುದಕ್ಕಿಂತ ಮುಂಚಿತವಾಗಿ ಅವನ ವೇತನವನ್ನು ಕೊಟ್ಟು ಬಿಡು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮ್ಮೊಂದಿಗೆ ಸಾರಿದ್ದಾರೆ. ತಾನು ಎತ್ತ ಕರುಳ ಬಳ್ಳಿ ಹೆಣ್ಣಾಗಿದ್ದೆ ಎಂದು ಅರಿತರೆ ಜೀವಂತವಾಗಿ ಉಳುವಂತಹ ಸಮುದಾಯವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೆಣ್ಣು ಸಮಾಜದ ಹೊಣ್ಣು ಎಂದು ಅವರೊಂದಿಗೆ ಸಾರಿದ್ದಾರೆ. ಮಾತಾಪಿತರೊಂದಿಗೂ ಗುರು ಹಿರಿಯರನ್ನು ಗೌರವಿಸಿ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕಲ್ಪಿಸಿದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸಕಲ ಜೀವ ಜಾಲಗಳೊಂದಿಗೂ ಕೂಡ ಕರುಣೆಯನ್ನು ತೋರಿದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕರುಣೆಯ ಒಂದಂಶವನ್ನಾದರೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಲು ಅಲ್ಲಾಹನು ತೌಫೀಕ್ ನೀಡಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ವಬರಕಾતુಹು.